ಕತ್ತಲೆ ಕೋಣೆಯಲ್ಲಿ ಪುಂಗಿದ್ದಂತಹ ಸಮೀರನಿಗೆ ಈಗ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಸಮೀರ್ ಮೊಬೈಲ್ನಲ್ಲಿದ್ಯಾ ಷಡ್ಯಂತ್ರದ ರಹಸ್ಯ? ಸಮೀರನ ಹಳೆ ಲಿಂಕ್ಗಳನ್ನ SIT ಕೆದಕ್ತಾ ಇದೆ. ಎರಡನೇ ದಿನವೂ ಕೂಡ ಸಮೀರ್ಗೆ SIT ಬುಲಾವ್ ಕೊಟ್ಟಿದೆ. ಬೆಳ್ತಂಗಡಿ ಠಾಣೆಯಲ್ಲಿ ಸಮೀರ್ಗೆ ವಿಚಾರಣೆಯ ಬಿಸಿ ಹೆಚ್ಚಾಗ್ತಾ ಇದೆ. ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಬೇಕಿದೆ. ಇವತ್ತು ಸಮೀರ್ ಧ್ವನಿ ಪರೀಕ್ಷೆ ನಡೆಯುವಂತ ಸಾಧ್ಯತೆ ಇದೆ. ಅಧಿಕೃತವಾಗಿ ವಾಯ್ಸ್ ಸ್ಯಾಂಪಲ್ ಸಂಗ್ರಹ ಮಾಡುವಂತ ಸಾಧ್ಯತೆ ಇದೆ. ಮ್ಯಾಜಿಸ್ಟ್ರೇಟ್ ಆದೇಶದ ಮೂಲಕ ಧ್ವನಿ ಮಾದರಿ ಸಂಗ್ರಹ ಮಾಡುವಂತ ಸಾಧ್ಯತೆ ಇದೆ. ವೈರಲ್ ವಿಡಿಯೋ ಧ್ವನಿ ಸಾಬೀತು ಮಾಡೋದಕ್ಕೆ ಸ್ಯಾಂಪಲ್ ಸಂಗ್ರಹ ಮಾಡಬಹುದು. ರೆಕಾರ್ಡ್ ಮಾಡಿದ ಕ್ಯಾಮರಾವನ್ನ ತರೋದಕ್ಕೂ ಕೂಡ ಸೂಚನೆಯನ್ನು ಕೊಡಲಾಗಿದೆ. ಜೊತೆಗೆ ಎಡಿಟ್ ಮಾಡಿರುವಂತಹ ಕಂಪ್ಯೂಟರ್ ಮಾಹಿತಿಯನ್ನು ಕೂಡ SIT ಕೇಳಿದೆ ಅಂತ ಗೊತ್ತಾಗಿದೆ. ತನಿಖಾಧಿಕಾರಿ ನಾಗೇಶ್ ಕದ್ರಿ ನೇತೃತ್ವದಲ್ಲಿ ವಿಚಾರಣೆ ನಡೀತಾ ಇದೆ. ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ಹಾಜರಾದಂತಹ ಸಮೀರ್ ಸಂಜೆ 6 ಗಂಟೆಯವರೆಗೂ ಕೂಡ ವಿಚಾರಣೆಯನ್ನ ಎದುರಿಸಿದ್ದ. 5 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಲಾಗಿತ್ತು. ತನಿಖಾಧಿಕಾರಿ ನಾಗೇಶ್ ಕದ್ರಿ ಅವರು ಅವರ ನೇತೃತ್ವದ ತಂಡ ವಿಚಾರಣೆಯನ್ನ ನಡೆಸಿದೆ. ಇವತ್ತು ಕೂಡ ವಿಚಾರಣೆಗೆ ಹಾಜರಾಗೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಭರತ್, ಇದೀಗ ಸಮೀರ್ಗೆ ಸಂಬಂಧಪಟ್ಟಂತೆ ತನಿಖೆ ನಿನ್ನೆ ಕೂಡ ಸುಮಾರು 5 ಗಂಟೆಗಳ ಕಾಲ ನಡೆದಿದೆ. ಇವತ್ತು ಕೂಡ ಎಷ್ಟೊತ್ತಿಗೆ ಹಾಜರಾಗಬಹುದು, ಜೊತೆಗೆ ಇವತ್ತಿನ ತನಿಖೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗುವಂತ ನಿರೀಕ್ಷೆ ಇದೆ?
ಮಧುಕರ್, ಹೌದು, ನಿನ್ನೆ ಸುದೀರ್ಘವಾದಂತಹ 5 ಗಂಟೆಗಳ ಕಾಲ ವಿಚಾರಣೆ. ಹಾಗಾಗಿ ಇವತ್ತು ಮತ್ತೆ ನೋಟಿಸ್ ನೀಡಲಾಗಿದೆ. ಮತ್ತೆ ಇವತ್ತು ಬೆಳಿಗ್ಗೆ 10, 10:30 ಗಂಟೆಗೆ ಆತ ಬರಬೇಕಾಗಿತ್ತು. ಆದರೆ ನಿನ್ನೆ ಕೂಡ ಅದೇ 10:30ಗೆ ಹಾಜರಾಗಲಿಕ್ಕೆ ಹೇಳಿದ್ರೆ ಮತ್ತೆ ಮಧ್ಯಾಹ್ನ 1 ಗಂಟೆ ಹೊತ್ತಿಗೆ ಬಂದಿದೆ. ಇವತ್ತು ಕೂಡ ಅದೇ ಸಮಯಕ್ಕೆ ಆತ ಬರುವಂಥ ನಿರೀಕ್ಷೆಗಳಿರುವಂಥದ್ದು. ಆದರೆ ಇವತ್ತಿನ ವಿಚಾರಣೆಯಲ್ಲಿ ಒಂದಷ್ಟು ನಿನ್ನೆಯ ವಿಚಾರಣೆ ಕಂಟಿನ್ಯೂಟಿ ಒಂದು ಕಡೆ ಆದರೆ ಅದರ ಜೊತೆಗೆ ತಾಂತ್ರಿಕ ಸಾಕ್ಷ್ಯಗಳ ಸಂಗ್ರಹಕ್ಕೆ ಬಹಳಷ್ಟು ಒತ್ತನ್ನ ಬೆಳ್ತಂಗಡಿ ಠಾಣಾಧಿಕಾರಿಗಳು ಅಂದರೆ ಅದರ ತನಿಖಾಧಿಕಾರಿ ಅವರು ಕೊಟ್ಟಿರುವಂಥದ್ದು. ಹಾಗಾಗಿ ಆತನ ಬಳಿ ಅಂದರೆ ಈ ಒಂದು ಪ್ರಕರಣ ನಡೆದಿರುವಂಥದ್ದೇ ಒಂದು ರೀತಿಯಲ್ಲಿ ಆನ್ಲೈನ್ ನಲ್ಲಿ, ಯಾಕಂದ್ರೆ ಇದೊಂದು ಸೈಬರ್ ಕ್ರೈಮ್ಗೆ ಸೇರಿದಂತಹ ಪ್ರಕರಣದ ಮಾದರಿಯಲ್ಲಿ ನಡೆದಿರುವಂತಹ ಕಾರಣದಿಂದಾಗಿ ಮತ್ತು IT ಸಂಬಂಧಪಟ್ಟ ಪ್ರಕರಣವಾಗಿರುವಂತದ್ದಿನ ಕಾರಣದಿಂದಾಗಿ ಆತನ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನ ನಾವು ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ನಲ್ಲಿ ನೋಡ್ತೀವಿ ಅಷ್ಟೇ, ಆದ್ರೆ ಅದರ ಹಿಂದೆ ಇರುವಂತಹ ಕೆಲಸಗಳು ಬಹಳಷ್ಟು ಇರುತ್ತೆ. ಅದನ್ನ ಚಿತ್ರೀಕರಿಸುವಂತದ್ದು, ಚಿತ್ರೀಕರಣ ಮಾಡಬೇಕಾದ್ರೆ ಒಂದು ಕ್ರೈಮ್ ಆಂಗಲ್ ನಲ್ಲಿ ನೋಡಬೇಕಾದ್ರೆ ಆ ಚಿತ್ರೀಕರಣಕ್ಕೆ ಒಂದು ಕ್ಯಾಮರಾವನ್ನ ಬಳಸಿರ್ತಾರೆ. ಹಾಗಾಗಿ ಆ ಕ್ಯಾಮರಾವನ್ನ ಸೀಸ್ ಮಾಡಬೇಕಾಗುತ್ತೆ, ಅದನ್ನ ವಶಕ್ಕೆ ಪಡೆಯುವ ಪ್ರಕ್ರಿಯೆಗಳು ಇವತ್ತಾಗಬಹುದು. ಅದ್ರ ಜೊತೆಗೆ ಅದರ ಮೈಕ್ ಇರಬಹುದು, ಅದಕ್ಕೆ ಯೂಸ್ ಮಾಡಿದಂತ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಸಿಸ್ಟಮ್ಗಳಿರ್ಬೋದು, ಅದರೊಳಗಿರುವಂತಹ ಹಾರ್ಡ್ ಡಿಸ್ಕ್ಗಳು, ಪೆನ್ ಡ್ರೈವ್ಗಳು ಅಥವಾ ಬೇರೆ ಯಾವುದೇ ಅದರ ಸೋರ್ಸ್ ಆಫ್ ಏನಿದೆ ಅದೆಲ್ಲವನ್ನ ಕೂಡ ವಶಕ್ಕೆ ಪಡಿತಾರೆ. ಅದರ ಜೊತೆಗೆ ಒಂದು ರಾ ಫುಟೇಜ್ ಅಂತ ಇರುತ್ತೆ. ಯಾಕಂದ್ರೆ ಇಡೀ ಪ್ರಕರಣವನ್ನ ಈಗ ನಾವು ನೋಡ್ತಾ ಇರುವಂತ 23 ನಿಮಿಷಗಳ ವಿಡಿಯೋ ಏನಿದೆ ಆ ವಿಡಿಯೋಗಳಲ್ಲಿ ಬಹಳ ಎಡಿಟೆಡ್ ವಿಡಿಯೋಗಳನ್ನಷ್ಟೇ ಆತ ಬಳಸಿರುವಂತದ್ದು. ಅದರಲ್ಲಿ ಆತ ಬೇರೆ ಬೇರೆ ರೀತಿಯಲ್ಲಿ ಉಲ್ಲೇಖ ಮಾಡಿದ್ದರೂ ಕೂಡ ಒಂದು ಗಂಟೆ ಚಿತ್ರೀಕರಣ ಮಾಡಿದ್ದಾನೆ ಅಥವಾ ಅರ್ಧ ಗಂಟೆ ಚಿತ್ರೀಕರಣ ಮಾಡಿರ್ಬೋದು. ಅದನ್ನ ಬೇಕಾದ ರೀತಿಯಲ್ಲಿ ಎಡಿಟ್ ಮಾಡಿ ನಮಗೆ ಅದನ್ನ ಪ್ರೆಸೆಂಟ್ ಮಾಡುವಂತದ್ದನ್ನ ಆತ ಮಾಡ್ತಾ ಇದ್ದ. ಹಾಗಾಗಿ ಅದರ ಒಂದು ರಾ ಫುಟೇಜ್ ಅಂತ ಏನು ಕರೆಸ್ಕೊಳ್ತೀವಿ, ಅದನ್ನ ಮೂಲ ಪ್ರತಿ ಅಂತ ನಾವೇನು ಹೇಳ್ತೀವಿ, ಆ ಮೂಲ ಪ್ರತಿ ಆತನ ಹಾರ್ಡ್ ಡಿಸ್ಕ್ ನಲ್ಲಿ ಸೇವ್ ಆಗಿರುತ್ತೆ. ಅದನ್ನ ಕೂಡ ಈಗ ಪೊಲೀಸರು ವಶಕ್ಕೆ ಪಡೀಲಿಕ್ಕೆ ಇವತ್ತು ತರಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಅದು ಕೂಡ ಅವರ ವಶಕ್ಕೆ ತೆಗೆದುಕೊಳ್ಳಬಹುದು. ಅದರ ಜೊತೆಗೆ ಆತನ IP ಅಡ್ರೆಸ್ಗಳಿರ್ಬೋದು, ಅದರ ಲಾಗಿನ್ IDಗಳಿರ್ಬೋದು. ಅಂದ್ರೆ ಯೂಟ್ಯೂಬ್ ಕೇವಲ ಯೂಟ್ಯೂಬ್ ಮಾತ್ರ ಒಂದು ಪ್ಲಾಟ್ಫಾರ್ಮ್ ಆಗಿರೋದಿಲ್ಲ. ಯೂಟ್ಯೂಬ್ನ ನಂತರ ಆತ ಅದನ್ನ ತನ್ನ ಫೇಸ್ಬುಕ್ಗಳಲ್ಲಿ ಅಥವಾ ಬೇರೆ ಫೇಸ್ಬುಕ್ಗಳಲ್ಲಿ, ಟ್ವಿಟರ್ಗಳಲ್ಲಿ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ಅಥವಾ WhatsAppಗಳಲ್ಲಿ ಬೇರೆ ಬೇರೆ ರೀತಿಯಂತವರಿಗೆ ಅದರ ಲಿಂಕ್ಗಳನ್ನು ಹಂಚಿರ್ಬೋದು. ಯಾರಿಗೆಲ್ಲ ಆರಂಭದ ಕ್ಷಣಗಳಲ್ಲಿ ಲಿಂಕ್ಗಳನ್ನು ಹಂಚಿದ್ದಾನೆ ಮತ್ತು ಅಲ್ಲಿಂದ ಅದು ಎಷ್ಟು ಫಾರ್ವರ್ಡ್ ಆಗಿರಬಹುದು ಮತ್ತು ಆತನ ಮೊಬೈಲ್ ನಂಬರ್ನಿಂದ ಮತ್ತು ಆತನ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ಗಳಿಂದ ಎಷ್ಟು ಬೇರೆ ಬೇರೆ ಕಡೆಗೆ ಅದು ಫಾರ್ವರ್ಡ್ ಆಗಿದೆ, ಯಾರ್ಯಾರಿಗೆ ರವಾನೆ ಆಗಿದೆ ಅಂತ ಆರಂಭಿಕ ತನಿಖೆಗಳಲ್ಲಿ ಅದೆಲ್ಲವನ್ನು ಕೂಡ ದಾಖಲು ಮಾಡುವಂಥ ಪ್ರಕ್ರಿಯೆಗಳಿರುತ್ತೆ. ಅದರ ಜೊತೆಗೆ ವಾಯ್ಸ್ ಸ್ಯಾಂಪಲ್ ಅನ್ನುವಂಥದ್ದು ಬಹಳ important. Indian evidence act 311A ಅಡಿಯಲ್ಲಿ ಮ್ಯಾಜಿಸ್ಟ್ರೇಟ್ ಅನುಮತಿಯನ್ನು ಪಡೆದು ಆತನ ವಾಯ್ಸ್ ಸ್ಯಾಂಪಲ್ ಅನ್ನು ಪಡ್ಕೊಳ್ಳಾಗುತ್ತೆ. ಈ ವಾಯ್ಸ್ ಸ್ಯಾಂಪಲ್ಗಳು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ನಾವು ನೋಡುವಂಥದ್ದು ಸಮೀರನೇ ಅದು ಮಾತನಾಡ್ತಾ ಇದ್ದಾನೆ ಅನ್ನುವಂಥದ್ದು ನಾವು ಹೇಳಬಹುದು. ಆದ್ರೆ ನ್ಯಾಯಾಲಯದಲ್ಲಿ ಅದನ್ನ ಸ್ಟ್ಯಾಂಡ್ ಮಾಡಬೇಕಾದ್ರೆ, ಈ ಪ್ರಕರಣ ನ್ಯಾಯಾಲಯದಲ್ಲಿ ಸ್ಟ್ಯಾಂಡ್ ಆಗಬೇಕಾದ್ರೆ ವಾಯ್ಸ್ ಸ್ಯಾಂಪಲ್ನ ಫೊರೆನ್ಸಿಕ್ ಟೆಸ್ಟ್ ರಿಪೋರ್ಟ್ಗಳು ಬೇಕಾಗುತ್ತೆ. ಯಾಕಂದ್ರೆ ಅದನ್ನ ಸಮೀರನೇ ಮಾಡಿದ, ಈಗ ವಿಚಾರಣೆಗೆ ಹಾಜರಾಗಿರುವಂಥ ವ್ಯಕ್ತಿ ಸಮೀರನೇ ಆ ವಾಯ್ಸ್ ಇರುವಂಥದ್ದು ಆತನದೇ ವಿಡಿಯೋ ಅನ್ನುವಂಥದ್ದನ್ನ ಪ್ರೂವ್ ಮಾಡಲಿಕ್ಕೆ ತನಿಖೆಯ ಬೇಸಿಕ್ ಪ್ರಾಸಿಕ್ಯೂಷನ್ಗಳ ಹಂತಗಳಲ್ಲಿ ಮೊದಲು ಆತನೇ ಮಾಡಿದ್ದಾನೆ ಅನ್ನುವಂಥದ್ದನ್ನ ಪ್ರೂವ್ ಮಾಡಬೇಕು. ಮುಂದಿನದ್ದು ಮುಂದಿನ ತನಿಖೆಯ ಭಾಗವಾಗಿ ಹೋಗುತ್ತೆ. ಹಾಗಾಗಿ ಅದನ್ನ ಮಾಡಲಿಕ್ಕೆ ಈ ರೀತಿಯಾಗಿ ಮಾಡ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಈ ರೀತಿ ವಿಡಿಯೋ ಮಾಡಿದಂಥವ್ರು ನ್ಯಾಯಾಲಯದ ಮುಂದಕ್ಕೆ ಬಂದಾಗ ಅದು ನಾನು ಮಾಡೇ ಇಲ್ಲ, ಅದು ಯಾರೋ ಎಡಿಟ್ ಮಾಡಿ ಫೇಕ್ ಮಾಡಿ ಅದನ್ನು ಹಾಕಿದ್ರು ಅನ್ನುವಂಥದ್ದನ್ನ ಡಿಫೆನ್ಸ್ ಮಾಡ್ಕೊಳ್ತಾರೆ.
Okay
ಇಂಥ ಸಂದರ್ಭದಲ್ಲಿ ಈ ಸಾಕ್ಷ್ಯಗಳೇನಿದೆ ಇದು ಬಹಳ ಇಂಪಾರ್ಟೆಂಟ್ ಆಗಿ ಕೋರ್ಟ್ಗೆ ನಿಲ್ಲುತ್ತೆ. ಹಾಗಾಗಿ ಆತನ ವಾಯ್ಸ್ ಸ್ಯಾಂಪಲ್ ಅನ್ನು ಇವತ್ತು ಮತ್ತೊಮ್ಮೆ ಪಡೆಯುವಂತ ಸಾಧ್ಯತೆ ಕೂಡ ಇರುವಂತದ್ದು.
okay, thank you Bharat ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.